ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಪಿ.ಎಲ್.ಡಿ ಬ್ಯಾಂಕ್ ಆವರಣದ ಡಾಕ್ಟರ್ ಜಿ ಮಾದೇಗೌಡ ಸಭಾಂಗಣದಲ್ಲಿ ಮಂಡ್ಯ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಪಿ.ಎಲ್.ಡಿ ಬ್ಯಾಂಕಿನ ಅಧ್ಯಕ್ಷರಾದ ಎಚ್.ಸಿ ಶಿವಲಿಂಗೇಗೌಡ ರವರು ವಹಿಸಿದ್ದರು.
ಸಾಧನೆಗಾಗಿ ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ವಿಶೇಷ ಸಾಧನೆಗಾಗಿ ಪ್ರತಿಭಾ ಪುರಸ್ಕಾರ.
ಹೇಳ್ತೀವಿ ಹೇಳ್ತೀವಿ ಬಾ, ಒಂದೇ ನಿಮಿಷ ಮಾತಾಡ್ತೀವಿ.
ಫಸ್ಟ್ ಶಾಲ್ ಹಾಕ್ರಿ.
ಬನ್ನಿ ಮೇಡಮ್, ಇಲ್ಲಿ ಬನ್ನಿ.
ಬನ್ನಿ ಮೇಡಮ್, ಇಲ್ಲಿ ಬನ್ನಿ.
ಕಳೆದ ಅವಧಿನಲ್ಲಿ ಬಡ್ಡಿ ಮನ್ನಾವನ್ನ ಕರ್ನಾ- ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ, ಆಗ ನಾನು ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲಿ ಪ್ರತಿನಿತ್ಯ ನಮ್ಮ ಎಲ್ಲ ಈಗಿನ ಅಧ್ಯಕ್ಷರಾಗ್ಬೋದು, ಎಲ್ಲ ನಮ್ಮ ನಿರ್ದೇಶಕರಾಗ್ಬೋದು, ನಮ್ಮ ಶಿವಣ್ಣ ಮತ್ತೆ ನಮ್ಮ ತೆಗ್ಗಳಿ ಶಿವಲಿಂಗೇಗೌಡರು, ನಮ್ಮ ಬೋರೇಗೌಡರು ಎಲ್ಲರೂ ನಮ್ಮ ಎಲ್ಲ ನಿರ್ದೇಶಕರನ್ನ ಫೋನ್ ಮಾಡಿ ಆ ಏರಿಯಾಗೆ ಹೋಗ್ತಾ ಇದ್ವಿ.
ವಿಡಿಯೋ ಮಾಡ್ತಾವ್ರೆ, ಎರಡು ನಿಮಿಷ ಹೋಯ್ತಲ್ಲ.
ಹೋಗ್ತಿದ್ದಂತ ಸಂದರ್ಭದಲ್ಲಿ ಈಗ ನಾವು ಸನ್ಮಾನ ಮಾಡಿರೋರು ಬಡ್ಡಿ ಮನ್ನದಲ್ಲಿ ಕಟ್ಟಿರೋರಲ್ಲ, ಹಾಗಾಗಿ ಯಾರು ತಪ್ಪು ತಿಳ್ಕೊಬೇಡಿ. ಇವರೆಲ್ಲ ಕ- ನಿಗದಿತವಾಗಿ ಏನು ನಮ್ಮ ಸಾಲದ ಕಂತುಗಳನ್ನ ಮೂರು ತಿಂಗಳು ಅಥವಾ ಆರು ತಿಂಗಳು ಮುಂಚಿತವಾಗಿ, ಅಲ್ಲಿ ಇವತ್ತು ಕುಳ್ಳೇಗೌಡರು ಮಗ ಬಂದಿದ್ದ, ಅವ್ರು ಕುಳ್ಳೇಗೌಡರು ಬಂದಿಲ್ಲ, ಅವ್ರಿಗೆ ಹತ್ತು ಲಕ್ಷ ಸಾಲ ಕೊಟ್ಟಿದೀವಿ ಹಸು ಸಾಕಾಣಿಕೆಗೆ. ಅವರು ಆರು ತಿಂಗಳು ಮುಂಚಿತವಾಗಿ ಕಂತನ್ನ ಪಾವತಿಸ್ತಾರೆ. ನಮ್ ಬ್ಯಾಂಕಿನ ನೋಟಿಸ್ ಕೊಡಲ್ಲ, ಒಂದ್ ಫೋನು ಮಾಡಲ್ಲ, ಏನೂ ಇಲ್ಲ. ಮತ್ತೆ ಅವ್ರು ಮಂಡ್ಯಕ್ಕೆ ಬಂದಾಗೆಲ್ಲ ನಮ್ ನೆಕ್ಸ್ಟ್ ಕಂತು ಯಾವಾಗ ಅಂತ ವಿಚಾರಣೆ ಮಾಡ್ತಾರೆ. ಆ ತರದಂತ ರೈತರುಗಳನ್ನ ನಾವು ಗುರುತಿಸಿ ನಮ್ಮ ಬ್ಯಾಂಕಿಗೆ ಯಾವುದೇ ಒಂದು ರೂಪಾಯಿ ನಷ್ಟ ಅಂದ್ರೆ ನೋಟಿಸ್ ಇಲ್ಲದೆ, ಫೋನ್ ಇಲ್ಲದೆ, ಶ್ರಮ ಇಲ್ಲದೆ ಮುಂಚಿತವಾಗಿ ಕಟ್ತಾ ಇರ್ತಕ್ಕಂಥ, ಸಕಾಲಕ್ಕೂ ಮುಂಚಿತವಾಗಿ ಕಟ್ತಾ ಇರ್ತಕ್ಕಂಥ ಚೀರ್ನಳ್ಳಿ ಗ್ರಾಮದ ಒಂದು ಹೇಮಾವತಿ ಅವ್ರಿಗೆ ಮಾಡಿದ್ವಿ. ಅದೇ ರೀತಿ ಕಸ್ಬಾ ಮಂಡ್ಯ ಸಿಟಿಯ ನಾಗಣ್ಣ ಅವ್ರಿಗೆ ಮಾಡಿದ್ವಿ. ಕೆರಗೋಡು ತ್ಯಾಗರಾಜನ್ ಅವರು ಟ್ರ್ಯಾಕ್ಟರ್ ಸಾಲ ತಗೊಂಡಿದ್ದಾರೆ. ಅವರು ಬಹಳ ವರ್ಷದಿಂದ ನಮ್ಮ ಬ್ಯಾಂಕಿನ ಸಾಲಗಾರರು, ಆದ್ರೆ ಪ್ರತಿ ಸಾರಿಯೂ ಕೂಡ ಮುಂಚಿತವಾಗಿ ಕಟ್ತಾರೆ. ಅದೇ ರೀತಿ ರುದ್ರೇಶ್ ಅವರು ಬಸ್ರಾಳು, ಮೊಡ್ಚಾಕ್ನಲ್ಲಿ ಈಗಾಗಲೇ ಕುಳ್ಳೇಗೌಡರ ಬಗ್ಗೆ ಹೇಳಿದೆ. ಪ್ರಕಾಶ್ ನಮ್ಮ ಮತ್ಕಾಡದೊಡ್ಡಿ ಪ್ರಕಾಶ್ ಅವರು, ಇವರೆಲ್ಲರೂ ಕೂಡ ಸಾಲವನ್ನ ಮುಂಚಿತವಾಗಿ ಕಟ್ಟಿರ್ತಕ್ಕಂಥವ್ರು. ಹಾಗೆಯೇ ಇವತ್ತು ವಿಶೇಷವಾಗಿ ಈ ಸಾರಿ ನಮಗೆ ಎಲ್ಲ ಪೋಷಕರು ಲಾಸ್ಟ್ ಟೈಮ್ ನಮ್ಮ ಕೀಲಾರದ ನಮ್ಮ ನಿ- ಇದು ಹಾಲು ಉತ್ಪಾದಕರ ಸಂಘದ ಮನ್ಮೂರ್ ನಿ- ನಿ- ಚುನಾವಣೆಗೆಲ್ಲ ನಿಂತಿದ್ದಂತ ಸಿ- ಸಿ- ನಮ್ಮ ಕೃಷ್ಣಣ್ಣವರು ಒಂದು ಸಲಹೆ ಕೊಟ್ಟಿದ್ರು ಲಾಸ್ಟ್ ಸಭೆಯಲ್ಲಿ, ಚೆನ್ನೇಗೌಡರು ಅವರೆಲ್ಲ, ಕೀಲಾರ ಚೆನ್ನೇಗೌಡರೆಲ್ಲ, ನೀವ್ ಯಾಕೆ ನಮ್ಮ ಷೇರುದಾರರ ಮಕ್ಕಳಿಗೆ ಏನ್ ಬೇಡಪ್ಪ, ನೀವು ಒಂದ್ ಸಾಲ ಓದ್ಸಿ, ನೀವೇನ್ ದುಡ್ಡು ಕೊಡ್ಬೇಡಿ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ವಿಶೇಷವಾಗಿ ನಮ್ಮ ಷೇರುದಾರ ಮಕ್ಕಳಿಗೆ ಪಾಂಪ್ಲೆಟ್ ಅಲ್ಲಿ ಹಾಕ್ಸಿದ್ವಿ, ಯಾರಾದ್ರೂ ತೊಂಬತ್ತೈದು ಪರ್ಸೆಂಟ್ ಗಿಂತ ಹೆಚ್ಚು ಅಂಕ ಪಡೆದಿದ್ರೆ ಪ್ರತಿಭಾ ಪುರಸ್ಕಾರ ಇದೆ ಅಂತ. ಹಾಗಾಗಿ ನಾಲ್ಕು ಅರ್ಜಿಗಳು ಬಂದಿದ್ವಿ.
ಹೇಳಣ್ಣ.
ನಾಲ್ಕು ಜನಕ್ಕೆ ಸಂತೋಷ್ ಕುಮಾರ್ bin Kumar ಇವರು ಮಂಡ್ಯ ಜಿಲ್ಲೆಗೆ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ತಂದಿದ್ದಾರೆ ರಾಷ್ಟ್ರ ಮಟ್ಟದಲ್ಲಿ.
Hello hello P L D bank
ಅವ್ರಿಗೆ ನಾವು ಇಲ್ಲಿ ಷೇರುದಾರರ ಮಗನಿಗೆ ನಾವು ಸನ್ಮಾನ ಮಾಡಿದ್ವಿ.
ಹೇಳಿ ಮಾತ್ರ.
ಅದೇ ರೀತಿ ಜೀವನ್ ಎಸ್ ಗೌಡ ಶಿವಣ್ಣ, ತಂದೆ ಹೆಸರು ಮಂಗ್ಲ, ಇವರ ತಾಯಿ ಹೆಸರು ರಮ್ಯಾ, ಇವರು ನಮ್ಮ ಮಂಗ್ಲ ಗ್ರಾಮದವರು, ಕೊತ್ತತ್ತಿ ಹೋಬಳಿ.
ಹಾಂ, ಅಲ್ಲೇ ಬಂದು.
ಈ ಹುಡುಗ ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಅದೇ ರೀತಿ ಎಸ್ ರಾಜ್ ಸಿ ಬಿನ್ ಚಂದ್ರಶೇಖರ್ ಕ್ಯಾತುಂಗೆರೆ ಮಂಡ್ಯ, ಇವರು ಪಿ ಯು ಸಿ ನಲ್ಲಿ ತೊಂಬತ್ತೈದು ಪರ್ಸೆಂಟ್ ತಗೊಂಡಿದ್ದಾರೆ. ಲಿಖಿತಾ ಬಿ ಎಂ ಬಿನ್ ಮಂಜುನಾಥ್ ಸ್ವಾಮಿ ಬಿಳಿದೆಗಳು, ಇವರು ಕೂಡ ಎಸ್ ಎಸ್ ಎಲ್ ಸಿಲೂ ತೊಂಬತ್ತೈದು ಪರ್ಸೆಂಟ್ ಅವಾಗ ಕೇಳಿದ್ರು, ನಾವು ಮಾಡಿರ್ಲಿಲ್ಲ. ಈಗ ಪಿ ಯು ಸಿಲೂ ಕೂಡ ತೊಂಬತ್ತಾರು ಪರ್ಸೆಂಟ್ ತಗೊಂಡಿದ್ದಾರೆ. ಅವರಿಗೆ ಈ ಸಾರಿ ನಾವು ಗೌರವವನ್ನು ಸಲ್ಲಿಸಿದ್ದೇವೆ. ಅದ್ರ ಜೊತೆಗೆ ಎರಡೇ ಎರಡು ಮಾತನಲ್ಲಿ ಹೇಳೋದು, ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ಸಭೆ ಪ್ರಾರಂಭ ಆಗ್ಬೇಕು. ಎಲ್ಲ ಸದಸ್ಯ ಬಂಧುಗಳಿದ್ದೀರಿ. ಕೇವಲ ಒಂದು ಸಣ್ಣ ರಿಯಾಯಿತಿ ದರದಲ್ಲಿ ಈ ಬಾಡಿಗೆಗೆ ಈ ಸಭಾಂಗಣನ ಕೊಡ್ಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ನಿಮ್ಮ ಮನೆಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ಬೋದು. ರಾತ್ರಿ ಆದ್ರೂ ಕೂಡ ಫೋಕಸ್ ಲೈಟ್ ಎಲ್ಲ ಇದೆ, ಪ್ರತಿಯೊಂದು ಲೈಟಿಂಗ್ಸ್ ಇದೆ, ಸೌಂಡ್ಸ್ ಇದೆ. ಈಗ ಚೇರ್ಸ್ ಇಲ್ಲ, ಚೇರ್ಸ್ ಬಾಡಿಗೆ ತಂದಿದೀವಿ. ಇನ್ನೆರಡು ದಿನದಲ್ಲಿ ಚೇರು ಕೂಡ ಬರುತ್ತೆ. ಯಾಕೆಂದ್ರೆ ನಾವು ಕರೆಕ್ಟ್ ಆಗಿರೋ ತರಬೇಕು ಅಂತೇಳಿ ನಿನ್ನೆ ತಾನೇ ಅಪೆಕ್ಸ್ ಬ್ಯಾಂಕ್ ಇಂದ ನಮ್ಮ ನಿರ್ದೇಶಕರಂತ ಅಮರಾವತಿ ಅಶ್ವಥ್ ಅವರು ಮೂರು ಲಕ್ಷ ಕೊಟ್ಟಿದ್ದಾರೆ. ಈಗ ಫ್ಯಾನು, ಚೇರು, ಸ್ಟೇಜು, ಪೋಡಿಯಮ್ಮು, ಮೈಕು ಏನೆಲ್ಲ ಸಭಾಂಗಣದಲ್ಲಿ ಇರ್ಬೇಕು, ಮತ್ತೆ ಹ್ಯಾಂಡ್ ವಾಶು ಎಲ್ಲವೂ ಕೂಡ ಇನ್ ಎರಡು ಮೂರು ದಿನದಲ್ಲಿ ಸಿದ್ಧವಾಗ್ತದೆ. ದಯಮಾಡಿ ನನ್ನ ನಮ್ಮ ಸದಸ್ಯ ಬಂಧುಗಳಲ್ಲಿ ನಾನು ಪ್ರಾರ್ಥನೆ, ಇದು ನಿಮ್ಮ ಬ್ಯಾಂಕು, ಬಾಡಿಗೆ ಬಂದ್ರೆ ನಾವು ಸ್ವಲ್ಪ ಬೇರೆ ಬೇರೆ ಚಟುವಟಿಕೆಗಳಿಗೆ ಉತ್ತೇಜನಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಕಡಿಮೆ ದರ, ಬೇರೆ ಕಡೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆಗುತ್ತೆ, ಇಲ್ಲೊಂದು ಏಳು ಮೂರು ಸಾವಿರ ಮೂರು ಸಾವಿರ ರೂಪಾಯಿನಲ್ಲಿ ನಾಲ್ಕು ಸಾವಿರ ರೂಪಾಯಿ ಇದು ಕರೆಂಟ್ ಚಾರ್ಜು, ಕ್ಲೀನಿಂಗ್ ಚಾರ್ಜು ಮೂರು ಸಾವಿರದಲ್ಲೆಲ್ಲ ಮುಗ್ದೋಗುತ್ತೆ. ನೀವೆಲ್ಲ ತೀರ್ಮಾನ ಮಾಡಿದ್ರೆ ಇವತ್ತೇ ಬಾಡಿಗೆನೂ ಕೂಡ ಫಿಕ್ಸ್ ಮಾಡುವಂತ ಅಧ್ಯಕ್ಷರ ಭಾಷಣದಲ್ಲಿ ಕೊನೆಯಲ್ಲಿ ಮೂರ್ ಸಾವಿರದಲ್ಲಿ ಎಲ್ಲವೂ ಮುಗೀತಿದೆ. ದಯವಿಟ್ಟು ನಮ್ಮ ಸದಸ್ಯ ಬಂಧುಗಳಿಗೆ ಇದು ಆದ್ಯತೆ, ದಯಮಾಡಿ ಇದನ್ನ ಬಳಸ್ಕೊಳ್ಳಿ. ಹಾಗೆ ಜೊತೆಗೆ ಈಗಾಗಲೇ ನಮ್ಮ ಮಂಡ್ಯ ಶಾಸಕರ ಹತ್ರ ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ, ಅವರು ಕೂಡ ಐದು ಲಕ್ಷ ಕೊಟ್ಟಿದ್ದಾರೆ. ನಾನು ಹಿಂದೆ ದರ್ಶನ್ ಪುಟಾಣಿ ಅವ್ರ ಹತ್ರ ಐದು ಲಕ್ಷ ಹಾಕ್ಸಿದ್ದಾರೆ, ಹಂಗೆ ಡಿ ಸಿ ಹತ್ರ ಪೆಂಡಿಂಗ್ ಇದೆ. ನಾವು ಮೇಲ್ಗಡೆ ರೈತರಿಗೆ ವಿಶ್ರಾಂತಿ ಕೊಠಡಿಯನ್ನ ಕಟ್ಸ್ಬೇಕು ಅಂತ ಮಾಡಿದೀವಿ. ಯಾಕೆಂದ್ರೆ ನಮ್ಮ ಸದಸ್ಯ ಬಂಧುಗಳು ಎಲ್ಲಾರು ಹೊರಗಡೆ ಹೋಗ್ಬೇಕಾದ್ರೆ ಸಿಟಿಗೆ ಬರೋದು ಲೇಟ್ ಆದಾಗ ಅವರು ರಿಯಾಯಿತಿ ದರದಲ್ಲಿ ವಿಶ್ರಾಂತಿ ಕೊಠಡಿಯಲ್ಲಿ ಇದ್ದು ಹೋಗ್ಬೋದು. ಆ ತರ ಮಾಡ್ಲಿ ಒಂದು ಆದ್ಯತೆ ಇಟ್ಕೊಂಡಿದೀವಿ. ಎಲ್ಲ ಸಹಕರಿಸಿ ನಮ್ಮೆಲ್ಲ ನಿರ್ದೇಶಕರುಗಳ ಬಗ್ಗೆ ನಾನು ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ. ಹನ್ನೆರಡು ಗಂಟೆ ಒಂದ್ ಗಂಟೆ ಆದ್ರೂ ಕೂಡ ರಾತ್ರಿ ಸಂ ಕೆಲವು ಸತಿ ಬಸ್ರಾಡು ಕಡೆ ಹೋದಾಗ ವಸೂಲಾತಿಗೆ ಕೆಲವರು ಇವತ್ತು ಐದು ಗಂಟೆ ಕಟ್ತೀವಿ ಅಂತ ಹೇಳಿದ್ರು, ಕಾರ್ ಬಿಟ್ಟು ವಸೂಲಿ ಮಾಡ್ಕೊಂಡ್ ಬಂದಿದೀವಿ. ಅದ್ರ ಪರಿಣಾಮ ಇವತ್ತು ಎರಡು ಕೋಟಿ ಐವತ್ತೊಂಬತ್ತು ಲಕ್ಷ ಕಳೆದ ನಮ್ಮ ಅವಧಿನಲ್ಲಿ ಲಾಭ ಬಂದಿದೆ. ಅದು ಎಲ್ಲಕ್ಕೂ ಕೂಡ ಅಣ್ಣ ಅವರಿಗೆ ಎದ್ದೋದ್ರು ಕಿರ್ಗಂದು ವೆಂಕಟೇಗೌಡ ಅವ್ರು ಹೇಳ್ತಾರೋ ಲಾಭ ಸರಿ, ನಿವ್ವಳ ನಷ್ಟನ ನೀವು ಮೆನ್ಷನ್ ಮಾಡ್ಬೇಕಾಯ್ತಂತ ಅದು ಮುಂದಿನ ಕಾಲಮಲ್ಲಿ ಮೆನ್ಷನ್ ಮಾಡಿದೀವಿ. ಒಟ್ಟು ಅಕ್ಯುಮುಲೇಟೆಡ್ ಲಾಸ್ ಇವತ್ತಿಗೆ ಏಳು ಚಿಲ್ಲರೆ ಏಳು ಕೋಟಿ ಚಿಲ್ಲರೆ ಇದೆ. ಮುಂದೆ ಹಂತ ಹಂತವಾಗಿ ಇದೇ ರೀತಿ ರೈತರು ಸಹಕರಿಸಿದ್ರೆ ಬ್ಯಾಂಕಿನ ನಷ್ಟವು ಕೂಡ ಸರಿದೂಗಿಸಿ ಹೊಂದಾಣಿಕೆ ಆಗಿ ಲಾಭಕ್ಕೆ ಬರ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಸಭೆಯನ್ನ ವ್ಯವಸ್ಥಿತವಾಗಿ ಸಭಾ ಅಧ್ಯಕ್ಷರ ಶಿವಲಿಂಗೇಗೌಡ ನೇತೃತ್ವದಲ್ಲಿ ಸಭಾ ಅಧ್ಯಕ್ಷ ಇದು ವಿಷಯಾಧಾರಿತ ಪ್ರಾರಂಭ ಮಾಡಿ ಅಂತ ನಮ್ಮ ವ್ಯವಸ್ಥಾಪಕರು ಕೇಳ್ಕೊಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.